ನಮಸ್ಕಾರ, ಇದು Teach Talks YouTube channel. ಇವತ್ತಿನ ತರಗತಿಯಲ್ಲಿ ನಾವು ಪೂರ್ಣಾಂಕಗಳು ಪಾಠದ LBA ಅಂದರೆ ಲರ್ನಿಂಗ್ ಬೇಸ್ಡ್ ಅಸೆಸ್ಮೆಂಟ್ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಇಲ್ಲಿ ಇದು ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೂಡ ಯೂಸ್ ಆಗುತ್ತೆ, ಹಾಗೆ ಮಕ್ಕಳಿಗೆ ಕೂಡ ಇದು ಸುಲಭ ಆಗುತ್ತೆ. ಹಾಗೆ ಇದು ಎಲ್ಲ ರೀತಿಯ ಪ್ರಶ್ನೆಗಳನ್ನು ಕೂಡ ಒಳಗೊಂಡಿದೆ. ಅಂದರೆ ಸುಲಭ, ಸಾಧಾರಣ, ಕಠಿಣ, ಹಾಗೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಕೂಡ ಒಳಗೊಂಡಿದೆ. ಇದು ಒಂದು ಇಲಾಖೆಯ ಹೊಸ ಪ್ರಯತ್ನ. ಅಂದರೆ ಇಷ್ಟು ದಿನ FA 1, FA 2, FA 3, FA 4 ಅಂತ ಇತ್ತಲ್ವ, ಈಗ ಅವರು ಯೂನಿಟ್ ಟೆಸ್ಟ್ ಬೇಸ್ಡಾಗಿ ಇಟ್ಕೊಂಡು ಎವ್ರಿ ಚಾಪ್ಟರ್ಗೆ ಒಂದು ಯೂನಿಟ್ ಟೆಸ್ಟ್ ಅಂತ ಆಗಬೇಕು ಅಂತೇಳಿ ಈ LBAನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಹಾಗೆ ಅವರೇ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪ್ರಶ್ನೆ ಪತ್ರಿಕೆ ಯಾವ ಥರ ಇದೆ ಅದನ್ನು ನಾವು ಸಾಲ್ವ್ ಮಾಡ್ತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇ ಪ್ರಶ್ನೆ, ಎರಡು ಪೂರ್ಣಾಂಕಗಳ ಮೊತ್ತ ಯಾವಾಗಲೂ ಒಂದು ಏನಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಭಾಗಲಬ್ಧ ಸಂಖ್ಯೆನ, ಭಿನ್ನರಾಶಿನ, ದಶಮಾಂಶನ, ಪೂರ್ಣಾಂಕನ ಅಂತ. ಎರಡು ಪೂರ್ಣಾಂಕಗಳ ಮೊತ್ತ ಯಾವಾಗಲೂ ಒಂದು ಪೂರ್ಣಾಂಕನೇ ಆಗಿರುತ್ತೆ. ಹಾಗೆ ಕೆಳಗಿನವುಗಳಲ್ಲಿ ಯಾವ ಪೂರ್ಣಾಂಕಗಳ ಗುಣಲಬ್ಧವು -30 ಆಗಿದೆ? ಯಾವ ಪೂರ್ಣಾಂಕಗಳನ್ನು ಗುಣಿಸಿದ್ರೆ -30 ಬರ್ತದೆ? 6 -6 ಪ್ಲಸ್ 5, -6 -5, ಪ್ಲಸ್ 6 ಪ್ಲಸ್ 5, ಪ್ಲಸ್ 6 -6 ಅಂತ ಇದೆ. ಇಲ್ಲಿ ಮೈನಸ್ ಇಂಟು ಪ್ಲಸ್ ಅಂದರೆ ಮೈನಸ್ಸು ನಮ್ಗೆ ಗೊತ್ತಿದೆ. ಹಾಗಾಗಿ -6 ಪ್ಲಸ್ 5, -6 ಮತ್ತು ಪ್ಲಸ್ 5ನ್ನು ಗುಣಿಸಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್, 6 5 30. ಯಾವುದೇ ಒಂದು ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದಾಗ ಗುಣಲಬ್ಧ ಏನು ಬರುತ್ತೆ? ನೀವು ಯಾವುದನ್ನ ಒಂದು ಸಂಖ್ಯೆಯನ್ನು ತಗೊಳ್ಳಿ, ಅದನ್ನು ಸೊನ್ನೆಯಿಂದ ಗುಣಿಸಿದ್ರೆ ನಿಮ್ಗೆ ಏನು ಬರುತ್ತೆ? ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದ್ರೆ ನಮಗೇನು ಸಿಗುತ್ತೆ? ಸೊನ್ನೆನೇ ಸಿಗುತ್ತೆ. ಅನುಷಾ ಗಣಿತದಲ್ಲಿ 15 ಸರಿ ಉತ್ತರಗಳು, 3 ತಪ್ಪು ಉತ್ತರಗಳನ್ನು ಬರೆದಿದ್ದಾಳೆ. ಇದನ್ನು ಸೂಚಿಸಬಹುದಾದ ರೀತಿ ಸರಿ ಉತ್ತರಗಳು 15, ತಪ್ಪು ಉತ್ತರಗಳ 3 ಆದರೆ ಯಾವ ರೀತಿ ಸೂಚಿಸ್ತೀರಾ ಅಂತ. ಸರಿ ಉತ್ತರಗಳನ್ನು ಪ್ಲಸ್ 15 ಅಂತೇಳಿ ಸೂಚಿಸಬೇಕು, ತಪ್ಪು ಉತ್ತರಗಳನ್ನು ಮೈನಸ್ ಅಂತೇಳಿ ಸೂಚಿಸಬೇಕು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ.
ಭಾವನಾ ಮತ್ತು ರಂಜನ್ ಇವರ ಬಳಿ ಇರುವ ಪೂರ್ಣಾಂಕ -5 ಮತ್ತು -2 ಆದರೆ ಆಗ ಅವುಗಳ ಗುಣಲಬ್ಧ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಭಾವನಾ ಮತ್ತು ರಂಜನ್ ಬಳಿ ಇರುವ ಪೂರ್ಣಾಂಕ -5, ಹಾಗೆ ಅವುಗಳ ಗುಣಲಬ್ಧ ಅಂತಂದರೆ ಗುಣಿಸಿ -2, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಐದು ಎರಡಲೇ ಹತ್ತಾಯಿತು. ಉತ್ತರ ಆಪ್ಷನ್ ಎ +10. -2ನ್ನು 3 ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧ ಅಂತ ಕೇಳ್ತಿದ್ದಾರೆ. -2ನ್ನು 3 ಬಾರಿ ಗುಣಿಸೋದು ಅಂದರೆ -2 into -2 into -2, minus into minus plus, plus into minus minus, ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು. ಇದು -8 ಅಂದರೆ ಉತ್ತರ ಆಪ್ಷನ್ ಬಿ. ಹಾಗೆ ಏಳನೇ ಪ್ರಶ್ನೆ, -48 ಡಿವೈಡೆಡ್ ಬೈ 8, -48 ಡಿವೈಡೆಡ್ ಬೈ 8, ಎಂಟು ಒಂದಲೇ ಎಂಟು, ಎಂಟು ಆರಲೇ 48. ಇದು ಮೈನಸ್ ಇರೋದ್ರಿಂದ -6 ಅಂದರೆ ಉತ್ತರ ಆಪ್ಷನ್ ಡಿ. 5 5 ಇಂಟು 0 ಇದರ ಗುಣಲಬ್ಧ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಐದು ಸೊನ್ನೆಲ ಐದು ಸೊನ್ನೆಲ ಎಷ್ಟು? ಐದು ಸೊನ್ನೆಲ ಸೊನ್ನೆ. ಹಾಗೆ ಸಂಕಲನದ ಅನನ್ಯತಾಂಶ ಮತ್ತು ಗುಣಾಕಾರದ ಅನನ್ಯತಾಂಶಗಳ ಗುಣಲಬ್ಧ ಅಂತ ಕೇಳ್ತಿದ್ದಾರೆ. ಸಂಕಲನದ ಅನನ್ಯತಾಂಶ ಬಂದು 0, ಗುಣಾಕಾರದ ಅನನ್ಯತಾಂಶ ಬಂದು 1, ಒಂದು ಸೊನ್ನೆಲ ಸೊನ್ನೆ. ಹಾಗಾಗಿ ಉತ್ತರ ಆಪ್ಷನ್ ಎ. ಮತ್ತು 10ನೇ ಪ್ರಶ್ನೆ, 5 ಋಣ ಪೂರ್ಣಾಂಕಗಳ ಗುಣಲಬ್ಧ ಅಂತ ಕೇಳ್ತಾ ಇದ್ದಾರೆ. 5 ಋಣ ಪೂರ್ಣಾಂಕಗಳು ಅಂತಂದರೆ ನೋಡಿ, -1 -1 -1 -1 -1, minus into minus plus, plus into minus minus, minus into minus plus, plus into minus minus. ಹಾಗಾಗಿ ಇವುಗಳ ಋಣಪೂರ್ಣಾಂಕ ಏನಾಗುತ್ತೆ? ಗುಣಲಬ್ಧ ಒಂದು ಋಣಪೂರ್ಣಾಂಕನೇ, ಒಂದು ಋಣಪೂರ್ಣಾಂಕನೇ ಬರುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಸಂಕಲನದ ಅನನ್ಯತಾಂಶ ಬಂದು 0, ಗುಣಾಕಾರದ ಅನನ್ಯತಾಂಶ ಬಂದು 1. ಸಂಖ್ಯಾ ರೇಖೆ ಮೂಲ ಬಿಂದುವಿನಿಂದ ಎಡಭಾಗದಲ್ಲಿ ಇರುವಂತಹ ಸಂಖ್ಯೆಗಳನ್ನು ನಾವು ಋಣ ಸಂಖ್ಯೆಗಳು ಅಂತ ಕರಿತೀವಿ. ಅವು ನಮಗೆ ಮೈನಸ್ -3 -4 -3 -2 -1 0 ಈ ರೀತಿ ಬರುತ್ತೆ.
ಇನ್ನು ಸಂಖ್ಯಾ ರೇಖೆಯ ಮೂಲ ಬಿಂದುವಿನಿಂದ ಬಲಭಾಗದಲ್ಲಿರುವ ಸಂಖ್ಯೆಗಳನ್ನು ನಾವು ಧನ ಸಂಖ್ಯೆಗಳು ಅಂತ ಕರಿತೀವಿ. ಈ ಸಂಖ್ಯೆಗಳು +1, +2, +3 ಹೀಗೆ ಮುಂದಕ್ಕೆ ಸಾಗುತ್ತೆ. ಧನವೂ ಅಲ್ಲದ ಋಣವೂ ಅಲ್ಲದ ಪೂರ್ಣಾಂಕ ಯಾವುದಪ್ಪ ಅಂದರೆ ಅದು ಧನವೂ ಅಲ್ಲದ ಋಣವೂ ಅಲ್ಲದ ಪೂರ್ಣಾಂಕ 0. ಇನ್ನು ಮುಂದಿನ ಮೇನ್ ಬಂದು ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸಿ ಬರೆಯಿರಿ. +5 -5, +5 -5 ಏನಾಗುತ್ತೆ ನಮಗೆ? 0 ಆಗುತ್ತೆ. ಇಲ್ಲಿ +5 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ನೋಡಿ. +5 ಮೈನಸ್ ಮೈನಸ್ 5 ಅಂತ ಇದೆ. ಇದು +5 ಮೈನಸ್ ಇಂಟು ಮೈನಸ್ +5, +5 +5 ಬಂದು +10 ಆಗುತ್ತೆ. ಹಾಗಾಗಿ ಇದು +10. ಇದು +5 -5, ಐದು ಐದಲೇ 25 ಆಯಿತು. Minus into plus, plus into minus minus ಆಯಿತು. ಹಾಗಾಗಿ ಇದು 25. 5 ಡಿವೈಡೆಡ್ ಬೈ 5 ಅಂದರೆ 1. ಇದು ಹೊಂದಿಸಿ ಬರೆಯಿರಿ. ಎರಡನೇ ಮೇನ್ ಹೊಂದಿಸಿ ಬರೆಯಿರಿಯಲ್ಲಿ A plus B is equal to ಅಂತ ಕೇಳ್ತಾ ಇದ್ದಾರೆ. A plus B is equal to B plus A ಆಗುತ್ತೆ. A plus B plus C ಬಂದ್ಬಿಟ್ಟು A plus B plus C ಇದಾಗುತ್ತೆ. ಹಾಗೆ A into B plus C ಇದು ಬಂದು A B plus A C ನಿಯಮ ಆಗುತ್ತೆ. ಎ ಪ್ಲಸ್ 0 ಬಂದು ಎ ಆಗುತ್ತೆ. ಇನ್ನು ನೆಕ್ಸ್ಟ್ ಮೇನ್ ಬಂದು ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಇದೆ. 10, 5, 4 ಹಾಗೂ -3. ಇದರಲ್ಲಿ ಗುಂಪಿಗೆ ಸೇರದೇ ಇರುವಂಥ ಪದ -3. ಸಂಕಲನ, ವ್ಯವಕಲನ, ಪರಿವರ್ತನ, ಗುಣಾಕಾರ ಇದರಲ್ಲಿ ಗುಂಪಿಗೆ ಸೇರದ ಪದ ಪರಿವರ್ತನ. ವ್ಯತ್ಯಾಸ, ಮೊತ್ತ, ಗುಣಲಬ್ಧ, ಆವೃತ ಇದರಲ್ಲಿ ಗುಂಪಿಗೆ ಸೇರದ ಪದ ಆವೃತ.